ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ತನ್ನ ಅಮ್ಮನಿಗೆ ಬೈದು ತನ್ನ ಹೆಂಡತಿಯನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಹೊರಟನು ಆಕಾಶ್. ಆಲ್ರೆಡಿ ಗೇಟಿನವರೆಗೂ ಹೋಗಿದ್ದವರ ಬಳಿಗೆ ಓಡಿ ಬಂದ ಶರ್ಮಿಳಾ ಆಕಾಶ್ ಮುಂದೆ ಕೈ ಮುಗಿದು ನಿಂತು, ಆಕಾಶ್ ನಂದು ತಪ್ಪಾಯ್ತು ಕಣೋ. ಸಹನಾಳ ಕುಟುಂಬದ ಬಗ್ಗೆ ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾ ಇದ್ರು. ಇಂಥ ಮನೆಯಿಂದ ಹೆಣ್ಣು ತಂದಿದ್ದೀರಲ್ಲ ಅಂತ ನಮ್ಮ ಮನೆಯ ಬಗ್ಗೆನೂ ಮಾತನಾಡುವುದನ್ನು ನೋಡಿ ಇವಳಿಂದಲೇ ನಮ್ಮ ಮನೆತನಕ್ಕೆ ಕೆಟ್ಟ ಹೆಸರು ಬಂತು ಅನ್ನೋ ಕಾರಣಕ್ಕೆ ಇವಳ ಮೇಲೆ ದ್ವೇಷ ಬೆಳೆಸಿಕೊಂಡು ಬಿಟ್ಟೆ ಕಣೋ. ಆದರೆ ನಮ್ಮ ನಡುವೆ ಒಗ್ಗಟ್ಟು, ಪ್ರೀತಿ, ವಿಶ್ವಾಸ ಇದ್ದರೆ ಏನು ಬೇಕಾದರೂ ಎದುರಿಸಬಹುದು ಅನ್ನೋದು ನನಗೆ ಗೊತ್ತಾಗಿದೆ. ಜನ ಚೆನ್ನಾಗಿದ್ದರೂ ಮಾತಾಡ್ತಾರೆ, ಕೆಟ್ಟಾಗಲೂ ಮಾತಾಡ್ತಾರೆ. ಅವರ ಮಾತಿಗೆ ಕಿವಿ ಕೊಡಬಾರದು ಅನ್ನೋದು ಈಗ ಅರ್ಥ ಆಗಿದೆ. ಇನ್ಮೇಲೆ ಈ ಥರ ಎಲ್ಲ ಮಾಡಲ್ಲ ಕಣೋ. ನನಗೆ ಇರೋದು ನೀನೊಬ್ಬನೇ ಮಗ. ನಾವು ಬದುಕುತ್ತಿರುವುದೇ ನಿನಗೋಸ್ಕರ. ಹೀಗಿರುವಾಗ ನೀನೇ ನಮ್ಮನ್ನು ಬಿಟ್ಟು ಹೋದರೆ ನಾವು ತಾನೇ ಯಾರಿಗೋಸ್ಕರ ಬದುಕಬೇಕು ಹೇಳು? ಪ್ಲೀಸ್ ಕಣೋ, ಇದೊಂದು ಸಾರಿ ನನ್ನ ಕ್ಷಮಿಸಿಬಿಡು. ಹೇಳಿಕೆ ಮಾತು ಕೇಳಿ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ ಎಂದು ಕಣ್ಣೀರಾಕುತ್ತಾ ಕೈ ಮುಗಿದು ಶರ್ಮಿಳಾ ಅವರು ಹೇಳುತ್ತಿದ್ದರೂ ಕೂಡ ಏನೊಂದು ಮಾತನಾಡದೆ ಸುಮ್ಮನೆ ಗಂಭೀರವಾಗಿ ನಿಂತಿದ್ದ. ತಾನು ಅಷ್ಟು ಕೇಳಿದರೂ ಅವನಲ್ಲಿ ಯಾವ ಬದಲಾವಣೆಯೂ ಆಗದೇ ಇರುವುದನ್ನು ನೋಡಿದವರು ಸಹನಾಳ ಕಡೆ ಬಂದು, ಸಹನಾ, ನಿನ್ನ ಒಳ್ಳೆತನನ ನಾನು ಅರ್ಥ ಮಾಡ್ಕೊಳ್ಳದೆ ನಿನಗೆ ಕೊಡಬಾರದ ಕಷ್ಟ ಕೊಟ್ಟು ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡಮ್ಮ. ಬಾಳಿ ಬದುಕಿ ಈ ಮನೆಗೆ ಬೆಳಕಾಗಬೇಕಿದ್ದ ಮಗ ಸೊಸೆನ ದೂರ ಮಾಡೋಕೆ ಹೊರಟು ತಪ್ಪು ಮಾಡಿಬಿಟ್ಟೆ. ಆ ತಪ್ಪಿಗೆ ಶಾಶ್ವತವಾಗಿ ಮಗನಿಂದ ದೂರ ಇರೋ ಶಿಕ್ಷೆ ಕೊಡಬೇಡಿ ಪ್ಲೀಸ್. ನೀನಾದರೂ ಅವನ ನಿರ್ಧಾರನ ಬದಲಾಯಿಸಿ ಒಂದೇ ಒಂದು ಕಡೆ ಅವಕಾಶ ಕೊಡೋಕೆ ಹೇಳು. ನನಗೆ ಈ ಆಸ್ತಿ, ಅಂತಸ್ತು, ಅಧಿಕಾರ ಯಾವುದೂ ಬೇಡ. ಇದಕ್ಕಿಂತ ದೊಡ್ಡ ಆಸ್ತಿ ನೀವಿಬ್ಬರು ಅನ್ನೋದು ನನಗೆ ಈಗ ಅರ್ಥ ಆಗಿದೆ. ಪ್ಲೀಸ್ ನಿಮ್ಮಿಬ್ಬರಿಗೂ ಕೈ ಮುಗಿದು ಕೇಳಿಕೊಳ್ಳುತ್ತೀನಿ, ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾತ್ರ ಮಾಡಬೇಡಿ ಎಂದು ಅಷ್ಟೆಲ್ಲ ಅತ್ತು ಕರೆದು ಗೋಗರೆಯುತ್ತಿದ್ದ ಶರ್ಮಿಳಾ ಅವರನ್ನು ನೋಡಿ ಸಹನಾಳಿಗೆ ಬೇಸರವಾಯಿತು. ಅವಳು ಪಕ್ಕದಲ್ಲಿ ನಿಂತಿದ್ದ ಆಕಾಶ್ ಮುಖ ನೋಡುತ್ತಾಳೆ. ಅವನು ಎದುರಿಗೆ ದೃಷ್ಟಿ ನೆಟ್ಟು ಸುಮ್ಮನೆ ತನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವ ಹಾಗೆ ನಿಂತಿದ್ದನು.
ನಿನ್ನ ಮಾತು ಮುಗಿದಿದ್ದರೆ ಜಾಗ ಬಿಡು, ನಾವು ಹೊರಡಬೇಕು ಎಂದವನ ಮಾತುಗಳಲ್ಲಿಯೇ ಗೊತ್ತಾಗುತ್ತಿತ್ತು ಅವನ ನಿರ್ಧಾರ ಬದಲಾಗಿಲ್ಲ ಎನ್ನುವುದು. ಅವನ ಮಾತು ಕೇಳಿದ ಮೇಲೆ ಶರ್ಮಿಳಾ ಅವರ ದುಃಖ ಉಮ್ಮಳಿಸಿಕೊಂಡು ಬಂದಿತ್ತು. ಸುಂದರವಾಗಿ ಇದ್ದ ಸಂಸಾರವನ್ನು ತಾನೇ ತನ್ನ ದುರ್ಬುದ್ಧಿಯಿಂದ ಹಾಳು ಮಾಡಿಬಿಟ್ಟೆ ಎಂದು ಪಶ್ಚಾತ್ತಾಪದ ಬೇಗುದಿಯಲ್ಲಿ ಬೇಯುತ್ತಿದ್ದರು. ನಂತರ ಆಕಾಶ್ ಸಹನಾಳ ಕೈ ಹಿಡಿದುಕೊಂಡು ಮುಂದೆ ಹೊರಟರೆ ಸಹನಾ ತನ್ನ ಹೆಜ್ಜೆಯನ್ನು ಮುಂದೆ ಇಡಲಿಲ್ಲ. ಗೊಂದಲದಲ್ಲಿ ಹಿಂದೆ ತಿರುಗಿ ಅವಳ ಮುಖ ನೋಡಿದನು, ಏನಾಯ್ತು ಎನ್ನುವ ಹಾಗೆ. ಆಕಾಶ್ ಅವರೇ, ನಿಮ್ಮ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ಬನ್ನಿ ನನ್ನ ಜೊತೆ ಎಂದು ಲಗೇಜನ್ನು ಅಲ್ಲೇ ಇಟ್ಟು ಅವನ ಕೈ ಹಿಡಿದುಕೊಂಡು ಪಕ್ಕಕ್ಕೆ ಕರೆದುಕೊಂಡು ಹೋದಳು. ಆಕಾಶ್ ಅವರೇ, ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡು ದೊಡ್ಡವರಾದ ಅವರೇ ಚಿಕ್ಕವರ ಬಳಿ ಕ್ಷಮೆ ಕೇಳುತ್ತಿರುವಾಗ ನಾವು ಕ್ಷಮಿಸಲಿಲ್ಲ ಎಂದರೆ ತಪ್ಪಾಗುತ್ತದೆ. ತಪ್ಪು ಎಲ್ಲರೂ ಮಾಡುತ್ತಾರೆ, ಆದರೆ ಅದನ್ನು ತಿದ್ದಿಕೊಳ್ಳೋಕೆ ಒಂದು ಅವಕಾಶ ಕೊಡಬೇಕು. ಅವರು ಮಾಡಿರುವ ತಪ್ಪಿನ ಅರಿವು ಅವರಿಗೆ ಆಗಿರುವಾಗ ಈಗಲೂ ಕೂಡ ನಾವು ಶಿಕ್ಷೆ ಕೊಡುವುದು ಸರಿಯಲ್ಲ ಎಂದವಳ ಮಾತಿಗೆ ಅವಳನ್ನೇ ದಿಟ್ಟಿಸಿ ನೋಡಿದವನು, ಏನ್ರೀ ಆಗಿದೆ ನಿಮಗೆ? ಅವರು ಅಷ್ಟೆಲ್ಲ ಕಾಟ ಕೊಟ್ಟಿರುವುದು ನಿಮಗೆ ತಾನೇ? ಒಂದು ಕ್ಷಮೆ ಕೇಳಿದ ತಕ್ಷಣ ಅವರನ್ನು ಕ್ಷಮಿಸಿಬಿಟ್ಟರೆ ಮುಂದೊಂದು ದಿನ ಮತ್ತೆ ಇದೇ ತಪ್ಪನ್ನು ಮಾಡಲ್ಲ ಎನ್ನೋದಕ್ಕೆ ಏನು ಗ್ಯಾರಂಟಿ? ನಿಮ್ಮ ವಿಷಯದಲ್ಲಿ ನಾನು ಮತ್ತೊಂದು ರಿಸ್ಕ್ ಮತ್ತೊಂದು ಸಾರಿ ರಿಸ್ಕ್ ತೆಗೆದುಕೊಳ್ಳೋಕೆ ರೆಡಿ ಇಲ್ಲ. ಸುಮ್ಮನೆ ಬನ್ನಿ ನನ್ನ ಜೊತೆ ಎಂದನು. ಪ್ಲೀಸ್ ಆಕಾಶ್ ಅವರೇ, ಅರ್ಥ ಮಾಡ್ಕೊಳ್ಳಿ. ಅವರನ್ನು ನೋಡಿದರೆ ಮತ್ತೆ ಅದೇ ಥರ ಮಾಡ್ತಾರೆ ಅಂತ ನನಗೆ ಅನ್ನಿಸ್ತಿಲ್ಲ. ಅದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಯಿಂದ ಮಗನನ್ನು ದೂರ ಮಾಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಅದರಲ್ಲಿಯೂ ನನ್ನ ಕಾರಣಕ್ಕೆ ಮನೆ ಒಡೆಯುವುದು ನನಗೆ ಇಷ್ಟವಿಲ್ಲ. ಪ್ಲೀಸ್ ಇದೊಂದು ಸಾರಿ ನನ್ನ ಮಾತು ಕೇಳಿ ಇಲ್ಲೇ ಇರೋಣ. ಮುಂದೊಂದು ದಿನ ಇದೇ ಸಂದರ್ಭ ಬಂದರೆ ಆಗ ನೀವು ಏನು ಹೇಳಿದರೂ ನಾನು ಕೇಳ್ತೇನೆ ಎಂದು ಹೇಳುವ ಮೂಲಕ ಅವನಿಗೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಸಲು ನೋಡುತ್ತಾಳೆ. ನಿಜ ಹೇಳಬೇಕು ಎಂದರೆ ಇವತ್ತು ಈ ಸಂದರ್ಭ ಬಂದಿರೋಕೆ ಕಾರಣ ಅವರಲ್ಲ, ನೀವು. ಸೊ ಪನಿಷ್ಮೆಂಟ್ ಅವರಿಗಲ್ಲ, ನಿಮಗೆ ಆಗಬೇಕು ಎಂದು ಹೇಳಿದವನ ಮಾತಿಗೆ ಗಾಬರಿಯಾದವಳು, ನಾನೇನು ಮಾಡಿದೆ ಈಗ? ಅವರಿಬ್ಬರೂ ಸೇರಿಕೊಂಡು ನಿಮಗೆ ತೊಂದರೆ ಕೊಡುತ್ತಿದ್ದಾರೆ ಅಂತ ಗೊತ್ತಿದ್ದರೂ ಕೂಡ ಏನೂ ಮಾತನಾಡದೆ ಎಲ್ಲವನ್ನೂ ಸಹಿಸಿಕೊಂಡಿದ್ದು ನಿಮ್ಮದೇ ತಪ್ಪು. ನೀವೇನೂ ತಪ್ಪು ಮಾಡಿಲ್ಲ ಅಂದಾಗಲೂ ಕೂಡ ಸುಮ್ಮನೆ ಮೌನವಾಗಿ ಇರುತ್ತೀರಾ ನೋಡು, ಅದು ಕೂಡ ನಿಮ್ಮ ತಪ್ಪೇ. ಈ ತಪ್ಪಿಗೆ ನಿಮಗೆ ಶಿಕ್ಷೆ ಆಗಲೇಬೇಕು.
ಮನೆ ಬಿಟ್ಟು ಹೋಗೋ ಶಿಕ್ಷೆ ಒಂದನ್ನು ಬಿಟ್ಟು ಇನ್ನೇನು ಶಿಕ್ಷೆ ಕೊಟ್ಟರೂ ನಾನು ಅನುಭವಿಸಲು ಸಿದ್ಧವಿದ್ದೀನಿ ಎಂದು ತಲೆ ತಗ್ಗಿಸಿ ಮೆಲುಧ್ವನಿಯಲ್ಲಿ ಹೇಳಿದಳು. ಅವಳು ಹಾಗೆ ಹೇಳಿದ ಕೂಡಲೇ ಅವಳ ನಡು ಬಳಸಿ ಹತ್ತಿರ ಎಳೆದುಕೊಂಡು ತನ್ನ ಮೈಗೆ ಅವಳ ಮೈ ತಾಗುವ ಹಾಗೆ ನಿಲ್ಲಿಸಿಕೊಂಡಾಗ ಹೆದರಿದವಳು ಗಾಬರಿಯಲ್ಲಿ ಅವನ ಮುಖ ನೋಡುತ್ತಾಳೆ. ಅಂಥ ದೊಡ್ಡ ಪನಿಷ್ಮೆಂಟ್ ಏನು ಕೊಡಲ್ಲ ಕಣ್ರೀ, ಜಸ್ಟ್ ಒಂದು ಕಿಸ್ ಕೊಡಿ ಸಾಕು. ಬೆಳಿಗ್ಗೆಯಿಂದ ನನ್ನ ಮೂಡ್ ಹಾಳಾಗಿದೆ, ಈಗ ಒಂದು ಕಿಸ್ ಕೊಟ್ಟರೆ ಮತ್ತೆ ಮೂಡ್ ರಿಫ್ರೆಶ್ ಆಗುತ್ತೆ ಎಂದು ಹೇಳಿದವನ ಮಾತಿಗೆ ತನ್ನ ಎರಡೂ ಕಣ್ಣನ್ನು ಪಿಳಿ ಪಿಳಿ ಮಾಡುತ್ತಾ ಅವನ ಬದಲಾದ ನಡವಳಿಕೆಯನ್ನೇ ಗೊಂದಲದಿಂದ ನೋಡುತ್ತಿದ್ದಳು. ಅವಳ ಕ್ಯೂಟ್ ಎಕ್ಸ್ಪ್ರೆಷನ್ ನೋಡಿದ ಆಕಾಶ್ಗೆ ಅವಳನ್ನು ಮುದ್ದು ಮಾಡುವ ಮನಸ್ಸಾಗುತ್ತಿತ್ತು. ರೀ ಸಹನಾ, ನೀವು ಹಾಗೆ ನೋಡಬೇಡ್ರಿ, ನನಗೆ ಹೇಗೇಗೋ ಆಗುತ್ತೆ ಎಂದು ನಗುತ್ತಾ ಹೇಳಿದವನನ್ನು ನೋಡಿ, ಆಕಾಶ್ ಅವರೇ, ಇಷ್ಟರವರೆಗೂ ಕೋಪ ಮಾಡ್ಕೊಂಡು ಎಲ್ಲರ ಮೇಲೂ ಕೂಗಾಡುತ್ತಿದ್ರಿ ತಾನೇ, ಆದರೆ ಈಗ ನೋಡಿದರೆ ಹೀಗಾಡ್ತಿದ್ದೀರಲ್ಲ, ಹಾಗಿದ್ರೆ ಅದೆಲ್ಲ ನಾಟಕನಾ ಎಂದು ಕೇಳಿದಾಗ ಕಳ್ಳನಗೆ ನಕ್ಕು ಕಣ್ಣು ಮಿಟುಕಿಸಿದವನು ಹೌದು ಎನ್ನುವ ಹಾಗೆ ತಲೆಯಾಡಿಸಿದನು. ನಮ್ಮಮ್ಮ ಅಂದರೆ ನನಗೂ ಇಷ್ಟನೇ ಕಣ್ರಿ, ಅವರು ಕೆಟ್ಟವರಲ್ಲ, ಆದರೆ ಆ ನಮ್ಮ ಅತ್ತೆ ಮಾತು ಕೇಳಿಕೊಂಡು ಹಾಗೆ ಆಡುತ್ತಿದ್ದರು ಅಷ್ಟೆ. ಅದಕ್ಕೆ ಅವರನ್ನು ಚೇಂಜ್ ಮಾಡೋಕೆ ಮನೆ ಬಿಟ್ಟು ಹೋಗುವ ಒಂದು ಸಣ್ಣ ನಾಟಕ ಆಡಿದೆ ಅಷ್ಟೆ. ಆದರೂ ಈ ನಾಟಕ ಆಡಿದ್ದಕ್ಕೆ ಎರಡು ಬೆನಿಫಿಟ್ ನನಗಾಯಿತು ಗೊತ್ತಾ? ಹೇಗೆ? ಒಂದು, ನನ್ನ ಅಮ್ಮ ಚೇಂಜ್ ಆದರು, ಇನ್ನೊಂದು ಎಂದು ರಾಗವಾಗಿ ಹೇಳಿ ನನ್ನ ಹೆಂಡತಿ ಮನಸ್ಸಿನಲ್ಲಿ ನನ್ನ ಬಗ್ಗೆ ಇರುವ ಪ್ರೀತಿ ತಿಳಿಯಿತು ಎಂದಾಗ ನಾಚಿಕೆಯಲ್ಲಿ ತಲೆ ತಗ್ಗಿಸಿದ ಸಹನಾ, ಬಿಡಿ ನನ್ನ, ನಾನು ಹೋಗ್ತೀನಿ, ನೀವಾಡಿದ ನಾಟಕ ಅಂತ ಗೊತ್ತಾಗದೆ ನಾನು ಕೂಡ ಟೆನ್ಷನ್ ಆಗಿದ್ದೆ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ. ಆದರೆ ಅವಳನ್ನು ಬಿಡದೆ ಮತ್ತಷ್ಟು ಗಟ್ಟಿಯಾಗಿ ಹಿಡಿದ ಹಿಡಿದುಕೊಂಡವನು, ಮೊದಲು ನಾನು ಕೇಳಿದ್ದನ್ನು ಕೊಟ್ಟು ಆಮೇಲೆ ಹೋಗಿ ಎಂದನು. ಯಾವ ಟೈಮ್ನಲ್ಲಿ ಹೇಗಿರಬೇಕು ಅನ್ನೋದು ಸ್ವಲ್ಪ ಕೂಡ ಗೊತ್ತಿಲ್ಲ ನಿಮಗೆ. ಅಲ್ಲಿ ಅತ್ತೆ ಪಾಪ ಅಳ್ತಾ ಇದ್ದಾರೆ, ಮೊದಲು ಅವರಿಗೆ ಹೋಗಿ ಅವರನ್ನು ಸಮಾಧಾನ ಮಾಡೋಣ ಬನ್ನಿ ಎಂದಾಗ ಅವಳನ್ನು ಬಿಟ್ಟವನು, ನೀವು ನಿಮ್ಮ ಅತ್ತೆಗೆ ಸಮಾಧಾನ ಮಾಡಿ, ನಾನು ನಮ್ಮ ಅತ್ತೆಗೆ ಸ್ವಲ್ಪ ಕ್ಲಾಸ್ ತಗೊಳ್ಳೋದು ಇನ್ನೂ ಬಾಕಿ ಇದೆ ಎಂದಾಗ, ನೋಡಿ ಪ್ಲೀಸ್ ಜಗಳ ಮಾಡಬೇಡಿ, ಅವರಿಗೂ ಸಮಾಧಾನವಾಗಿ ಹೇಳಿ ಅರ್ಥ ಮಾಡಿಸಿ ಆಯಿತಾ ಎಂದಾಗ ತಲೆಯ ಮೇಲೆ ಕೈ ಹೊತ್ತುಕೊಂಡವನು, ನಾನು ಇಷ್ಟು ಹೊತ್ತು ಗಿಣಿಗೆ ಹೇಳಿದ ಹಾಗೆ ಹೇಳ್ಕೊಟ್ನಲ್ರಿ ನಿಮಗೆ, ಜೋರಾಗಿರೋದನ್ನು ಕಲೀರಿ, ಧೈರ್ಯವಾಗಿ ಮಾತಾಡಿ ಅಂತ. ಈಗ ನೋಡಿದರೆ ನನಗೆ ಸಮಾಧಾನದಿಂದ ಮಾತಾಡು ಅಂತೀರಾ, ನೀವು ಈ ಜನ್ಮದಲ್ಲಿ ಚೇಂಜ್ ಆಗಲ್ಲ ಬಿಡಿ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಮನೆ ಒಳಗೆ ಬಂದನು.
ಇನ್ನು ತಲೆ ಮೇಲೆ ಕೈ ಹೊತ್ತುಕೊಂಡು ಕೂತೇ ಇದ್ದರು ಶರ್ಮಿಳಾ. ಅವರಿಬ್ಬರು ಬಂದ ಕೂಡಲೇ ಎದ್ದು ನಿಂತವರು ಅವನ ಉತ್ತರಕ್ಕಾಗಿ ಕಾಯುತ್ತಿದ್ದರು. ನೋಡು ಅಮ್ಮ, ಇವರ ಮಾತಿಗೆ ಬೆಲೆ ಕೊಟ್ಟು ಇದೊಂದು ಸಾರಿ ಸುಮ್ಮನಾಗುತ್ತೀನಿ. ಆದರೆ ಇನ್ನೊಂದು ಸಾರಿ ಇದೇ ರಿಪೀಟ್ ಆದರೆ ನನಗೂ ನಿನಗೂ ಯಾವ ಸಂಬಂಧ ಕೂಡ ಇರೋದಿಲ್ಲ ಅನ್ನೋದನ್ನು ನೆನಪಿಟ್ಕೋ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದಾಗ, ಇಲ್ಲ ಆಕಾಶ್, ಇನ್ನೊಂದು ಸಾರಿ ಹೀಗಾಗಲ್ಲ ಎಂದವರು ಸಹನಾ ಬಳಿಗೆ ಬಂದು, ತುಂಬ thanks ಕಣಮ್ಮ ಸಹನಾ, ನನ್ನ ಮಗನನ್ನು ನನಗೆ ಮರಳಿ ಕೊಟ್ಟಿದ್ದಕ್ಕೆ ಎಂದವರ ಮಾತಿಗೆ ಮುಗುಳು ನಕ್ಕಳು. ಅಲ್ಲಿಂದ ನೇರವಾಗಿ ಸುಲೋಚನಾ ಅವರ ಎದುರು ಬಂದು ನಿಂತನು ಆಕಾಶ್. ಅದಾಗಲೇ ಸುಲೋಚನಾ ಅವರ ಹಣೆಯ ಮೇಲಿಂದ ಬೆವರಿಳಿಯುತ್ತಿತ್ತು. ನಿಮ್ಮ ಮನೆಯಲ್ಲಿ ನಿಮ್ಮ ಸೊಸೆ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂದ ಮಾತ್ರಕ್ಕೆ ಎಲ್ಲ ಮನೆಯ ಸೊಸೆಯಂದಿರು ಕೂಡ ಹಾಗೆ ಅಂತ ತಿಳ್ಕೊಂಡಿದ್ದೀರಾ? ಅಷ್ಟಕ್ಕೂ ನಿಮ್ಮ ಸೊಸೆ ನಿಮ್ಮನ್ನು ಕೇವಲವಾಗಿ ಟ್ರೀಟ್ ಯಾಕೆ ಮಾಡ್ತಾರೆ ಗೊತ್ತಾ? ನೀವು ಕಲ್ತಿರೋ ಈ ಮನೆಯಾಳ್ ಬುದ್ಧಿಗೇನೆ. ಅದಕ್ಕೆ ಅಲ್ವಾ ಮೂರು ಮೂರು ದಿನಕ್ಕೂ ಮಗ ಸೊಸೆಯ ಜೊತೆ ಜಗಳ ಮಾಡಿಕೊಂಡು ತವರು ಮನೆಗೆ ಬರೋದು ನೀವು? ಬಂದು ತಿಂಗಳುಗಟ್ಟಲೆ ಇದ್ದು ಹೋಗೋದು ಕೂಡ ಅದೇ ಕಾರಣಕ್ಕೆ ಅಲ್ವಾ? ನೀವು ನಿಮ್ಮ ಮನೆಯ ವಿಷಯನ ನಮ್ಮ ಹತ್ತಿರ ಹೇಳಲಿಲ್ಲ ಎಂದರೆ ನಮಗೇನು ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಾ? ನನ್ನ ಸೊಸೆನ ಹಾಗೆ ನೋಡ್ಕೊತಿದ್ದೀನಿ, ಹೀಗೆ ಇಟ್ಕೊಂಡಿದ್ದೀನಿ ಅಂತ ನಮ್ಮ ಹತ್ತಿರ ಬಡಾಯಿ ಕೊಚ್ಚಿಕೊಂಡ ಮಾತ್ರಕ್ಕೆ ನಮಗೇನು ಗೊತ್ತಾಗಲ್ಲ ಅಂತ ತಿಳಿದಿದ್ದೀರಾ? ಎಲ್ಲ ಗೊತ್ತಿದ್ದರೂ ಗೊತ್ತಿಲ್ಲದವರ ಥರ ಇದ್ದೆ ಅಷ್ಟೆ ಎಂದು ಹೇಳಿದವನು ಅವರಿಗೆ ಮತ್ತಷ್ಟು ಸಮೀಪ ಬಂದು, ಈಗಲೇ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ ಅತ್ತೆ. ತವರು ಮನೆಗೆ ಬಂದ್ರ ನಾಲ್ಕು ದಿನ ಇದ್ದು ಬೇಜಾರು ಕಳ್ಕೊಂಡ್ರ ಆಮೇಲೆ ಸೈಲೆಂಟಾಗಿ ಹೋಗ್ತಾ ಇರಬೇಕಷ್ಟೆ. ಅದನ್ನು ಬಿಟ್ಟು ನನ್ನ ಮನೆಯವರ ವಿಷಯಕ್ಕೆ ಬಂದರೆ ನೀವು ನನಗಿಂತ ದೊಡ್ಡವರು ಅನ್ನೋದನ್ನು ಮರೆಯಬೇಕಾಗುತ್ತದೆ. ನಾನು ಇಷ್ಟು ದಿನ ನಿಮ್ಮ ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನಿದ್ದೆ ಅಷ್ಟೆ. ಇಲ್ಲ ಅಂದಿದ್ದಿದ್ರೆ ಅದರ ಕತೆ ಬೇರೆಯೇ ಇರ್ತಾಯಿತ್ತು. ನಿಮ್ಮ ಕುತಂತ್ರ ಬುದ್ಧಿನ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ, ನಮ್ಮ ಮನೆವರೆಗೂ ತಂದರೆ ಅದರ ಪರಿಣಾಮ ಚೆನ್ನಾಗಿರಲ್ಲ. ಈ ಸಾರಿ ಜಸ್ಟ್ ವಾರ್ನ್ ಮಾಡ್ತಾ ಇದ್ದೀನಷ್ಟೆ, ಆದರೆ ಮುಂದಿನ ಸಾರಿ ಮತ್ತೆ ಇದೇ ರಿಪೀಟ್ ಆದರೆ ಎಂದು ಅಷ್ಟಕ್ಕೆ ಮಾತು ನಿಲ್ಲಿಸಿ ಕಣ್ಣಲ್ಲೇ ಸುಟ್ಟು ಬಿಡುವ ಹಾಗೆ ನೋಡಿದಾಗ ಅವನ ನೋಟವನ್ನು ಎದುರಿಸಲು ಆಗದೆ ತಲೆ ತಗ್ಗಿಸಿ ನಿಂತವರು ಮತ್ತೆ ಅವನ ಮುಂದೆ ಉಸಿರೆತ್ತುವ ಧೈರ್ಯ ಮಾಡಲಿಲ್ಲ. ಅವನು ಸಹನಾಳನ್ನು ಕರೆದುಕೊಂಡು ರೂಮಿಗೆ ಹೋದ ಮೇಲೆ, ಶರ್ಮಿಳಾ, ನಿನ್ನ ಮಗ ಏನು ಹಾಗೆ ಮಾತಾಡ್ತಾನಲ್ಲ, ನಾನೇನು ಈ ಮನೆಗೆ ಗತಿ ಇಲ್ಲದೆ ಬಂದಿದ್ದೀನಿ ಅನ್ನೋ ಹಾಗೆ. ಇಷ್ಟೆಲ್ಲ ಆದಮೇಲೆ ನಾನು ಈ ಮನೆಯಲ್ಲಿ ಒಂದು ನಿಮಿಷ ಕೂಡ ಇರಲ್ಲ ಎಂದು ಕೋಪದಲ್ಲಿ ಹೇಳಿದರು. ಆಕಾಶ್ ಸಹನಾಳ ಮುಂದೆ ಹಾಗೆ ಮಾತನಾಡಿದ್ದು ಅವರಿಗೆ ಅವಮಾನವಾದ ಹಾಗೆ ಆಗಿತ್ತು. ಅವನು ಸರಿಯಾಗಿಯೇ ಹೇಳಿದ್ದಾನೆ, ಮನೆ ಬಾಗಿಲು ತೆರೆದೇ ಇದೆ, ಧಾರಾಳವಾಗಿ ಹೋಗಬಹುದು, ನಿಮ್ಮನ್ನು ತಡೆಯೋರಿಲ್ಲಿ ಯಾರೂ ಇಲ್ಲ ಎಂದು ಹೇಳಿದಾಗ ಪೆಚ್ಚಾದರು ಸುಲೋಚನಾ. ಶರ್ಮಿಳಾ ಕೂಡ ಈ ರೀತಿ ಹೇಳಿ ಹೋಗಬಹುದು ಎಂದು ಅವರು ಅಂದುಕೊಂಡಿರಲಿಲ್ಲ.
ಮುಂದುವರಿಯುವುದು.